ಇಲ್ಲಿ ಇವ್ರ ಅಣ್ಣನ ಮಗ ರೇಪ್ ಮಾಡಿದಾನೆ ಅಂತ ಇರೋದು ಕೇಸು ವಿರಲ್ ಮಾಡಿದ ಇನ್ನು ಅಪರಾಧ ಅಂತ ಸರ್ ವೈರಲ್ ಮಾಡಿರೋದು ಮಾಡಿದರೋ ಅಪರಾಧ ಅದು ಇಲ್ಲಿ ಯಾವ ಯಾವ ಸೆಕ್ಷನ್ ನಲ್ಲಿ ಹೇಳ್ತಾರೆ ಅಲ್ಲ ಮಹಿಳೆ ಅಲ್ಲ ಯಾವ ಸೆಕ್ಷನ್ ರೇಪ್ ಇಂಡಿಯನ್ ಪೀನಲ್ ಕೋಡ್ ನಲ್ಲಿ ಯಾವ ಸೆಕ್ಷನ್ ಹೇಳ್ತದೆ ಇಂಡಿಯನ್ ಪೀನಲ್ ಕೋಡ್ ನಲ್ಲಿ ಸೆಕ್ಷನ್ ಹೇಳಿದ್ರೆ ಕೋರ್ಟ್ ಮಾಡಿದ್ರಿನೆಯಾ ಇಲ್ಲ ಇಲ್ಲ ಮತ್ತೆ ಮಾಡದೇ ಇಂಡಿಯನ್ ಪೀನಲ್ ಕೋಡ್ ಅಲ್ವಾ ಅದ್ರ ಪ್ರಕಾರ ತಾನೆ ಶಿಕ್ಷೆ ಕೊಡೋದು ಯಾವ ಸೆಕ್ಷನ್ ಅಡಿನಲ್ಲಿ ಕುಮಾರಸ್ವಾಮಿ ಹೇಳೋದು ಮಾಡ್ತಾರೆ ಮಾಡಿ ಹೇಳ್ತಾ ಇದ್ದಾರೆ ನಾನು ಅದನ್ನು ಅವ್ರ ಮುಖ ತೋರಿಸಿ ಇದೆಲ್ಲ ಮಾಡಿ ಪ್ರಚಾರ ಮಾಡೋದು ಅದು ರೈಟ್ ರೈಟ್ ಸರಿ ಅಂತ ಹೇಳಕ್ ಹೋಗಲ್ಲ ಇಟ್ ಇಸ್ ಆಲ್ಸೋನ್ ಅಫೆನ್ಸ್ ಬಟ್ ಇವ್ರು ಹೇಳೋ ಪ್ರಕಾರ ಇದು ರೇಪ್ಗಿಂತ ದೊಡ್ಡದು ಅಂತ ಹೇಳ್ತಾರಲ್ಲ ಯಾವ ಶೆಕ್ಷನ್ ಅಡಿಲಿ ಬರ್ತದೆ ಅದು ಹಾಂ ಇಂಡಿಯನ್ ಪೀನಲ್ ಕೋಡ್ನಲ್ಲಿ ಯಾವ ಸೆಕ್ಷನ್ ಬರ್ತದೆ ಅಥವಾ ಇನ್ಯಾವುದಾದ್ರು ಕ್ರಿಮಿನಲ್ ಲಾ ಇದ್ದರೆ ಇವ್ರದೇನಾದ್ರು ಹೊಸ ಕ್ರಿಮಿನಲ್ ಲಾ ಇದ್ದರೆ ಹೇಳಿ